Yes, where is Arjun Mahakshaya?
Arjun Mahakshay, ನಮ್ಮ ಅರ್ಜುನ್ ಮಹಾಕ್ಷಯ್ ಮೋಸ್ಟ್ಲಿ ಮ್ಯಾಕ್ಸ್ ಟು ಅಲ್ಲಿ ಮತ್ತೆ ವಾಪಸ್ ಬರ್ತಾರೆ.
ಮ್ಯಾಕ್ಸ್ ಟು.
ಹೌದು, ಸೀಕ್ವೆಲ್ ಬರುತ್ತಾ? ಯಾಕಂದ್ರೆ ಕ್ಲೈಮ್ಯಾಕ್ಸ್ ಅಲ್ಲಿ ನಮಗೆ ಸಾಮಾನ್ಯವಾಗಿ ಎಲ್ಲ ಸಿನಿಮಾದಲ್ಲೂ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸೀಕ್ವೆಲ್ಗೆ ಹಿಂಟ್ ಕೊಡ್ತಾರೆ. ಬಟ್ ಈ ಸಿನಿಮಾದಲ್ಲಿ ಸೀಕ್ವೆಲ್ಗೆ ಹಿಂಟ್ ಇಲ್ಲ. Max part two or Max prequel, Max sequel or Max prequel? ನಮ್ಗೆ ಆನ್ಸರ್ ಹೇಳ್ಬೇಕಾಗಿ ಸುಕೃತ್ ಅವರು, ನಾನು ನೀನು ಅಲ್ಲ ಶಿವು.
ಹಿಂಟಿಲ್ಲ ಅಂತ ಅನ್ಕೊಂಡ್ರಾ? ಹಿಂಟಿತ್ತಲ್ವಾ, ನಿಮಗೆ ಗೊತ್ತಾಗ್ಲಿಲ್ವಾ?
ಆಯ್ತು, ಏನು ಹೇಳಿ ಕ್ಲೈಮ್ಯಾಕ್ಸ್ ಹೇಳಿ ಇವಾಗ.
ಕ್ಲೈಮ್ಯಾಕ್ಸ್ ಇನ್ನೊಂದ್ಸತಿ ನೋಡಿ, ಹಿಂಟ್ ಗೊತ್ತಾಗುತ್ತೆ.
ಆಯ್ತು, ಈಗ ಪ್ರೀಕ್ವೆಲ್ ಬರುತ್ತಾ ಸೀಕ್ವೆಲ್ ಬರುತ್ತಾ?
ಮೋಸ್ಟ್ ಪ್ರಾಬಬ್ಲಿ ಪ್ರೀಕ್ವಲ್ ಬರ್ಬೋದು.
ಓಕೆ, ಅದರಲ್ಲಿ ಸುಕೃತ್ ಅವರು ಹೆಂಗಿರ್ತಾರೆ ಅಂದರೆ, ಇವಾಗ ಪೊಲೀಸ್ ಆಫೀಸರ್ ಅಂದರೆ ಚಿಕ್ಕ ಹುಡುಗಿ,
ಹ್ಞೂ
ಮೋಸ್ಟ್ಲಿ ಪ್ರೀಕ್ವೆಲ್ ನಾನು ಇಲ್ಲದೆ ಇರಬಹುದು,
ಅಲ್ಲಿಂದ ಕಾಲೇಜು. ನೀವಿಲ್ಲದೆ ಸೀಕ್ವೆಲಿಗೆ ಹೇಗೆ ಬರ್ತೀರಾ?
ಯಾಕಂದ್ರೆ ಪ್ರೀಕ್ವೆಲ್ ಅಲ್ಲಿ ಟ್ರಾನ್ಸ್ಫರ್ ಆಗಿ ಸೀಕ್ವೆಲ್ ಅಲ್ಲಿ ಬಂದಿರ್ತಾರೆ ನಮ್ಮ ಪೊಲೀಸ್ ಸ್ಟೇಷನ್ಗೆ.
ಹೌದು, ಆದರೆ ನೀವು ಆ ಪೊಲೀಸ್ ಸ್ಟೇಷನ್ ಪೊಲೀಸ್ ಆಗಕ್ಕೆ ನೀವು ಚಿಕ್ಕ ಹುಡುಗಿ ಆಗಿರ್ತೀರಲ್ವ ಪ್ರೀಕ್ವೆಲಲ್ಲಿ?
ಇಲ್ಲ, ಅಷ್ಟು ಪ್ರೀಕ್ವೆಲ್ ಅಲ್ಲ, ಜಸ್ಟ್ ಟ್ರಾನ್ಸ್ಫರ್ ಆಗಿರ್ತಾರಲ್ವ ಅವರು.
ಓ
ಸಸ್ಪೆಂಡ್ ಆಗಿ, ಅಂದರೆ ಸಸ್ಪೆಂಡ್ ಆಗಿರ್ತಾರೆ, ಸಿಕ್ಸ್ ಮಂತ್ಸ್ ಆಗಿರುತ್ತೆ ಅವ್ರದ್ದು.
ಹ್ಞೂ
ಈಗಷ್ಟೇ ಸಿಕ್ಸ್ ಮಂತ್ಸ್ ಸಸ್ಪೆನ್ಷನ್ ಕ್ಲಿಯರ್ ಆಗಿ ಬಂದಿರ್ತಾರೆ. ಸೊ ಸಿಕ್ಸ್ ಮಂತ್ಸ್ ಬ್ಯಾಕ್ ಇದ್ದು ಪ್ರೀಕ್ವಲ್.
ಹೌದು, ಕರೆಕ್ಟ್. ಅವರು ರೋಲ್ ಮಾಡಲಾಗಿರ್ತಾರೆ, ನೀವು ಪೊಲೀಸ್ ಆಫೀಸರ್ ಆಗಿರ್ತೀರ ಈ ಸ್ಟೇಷನಲ್ಲಿ. ಆಮೇಲೆ ಅವ್ರು ಬರ್ತಾರೆ ಅನ್ನೋಕ್ಕೂ ಫುಲ್ ಅಲರ್ಟ್ ಆಗಿ ಬಂದರು.
ಬಹುಶಃ ನಾನು ಆ ಟ್ರೈನಿ ಆಗಿರ್ತೀನೇನೋ.
Maybe, I don't know, ನೋಡೋಣ ಅಲ್ಲ ಶಿವ, ಇನ್ನೊಂದು
ಯಾ,
ಎಸ್.
ಎರಡೂವರೆ ವರ್ಷ ಕಳೆದು.
ಹ್ಞೂ ಓಕೆ ಸುಕೃತ, ಇನ್ನು ಯಾರು ಮೂವಿ ನೋಡಿಲ್ಲ ಅವ್ರಿಗೆ ಏನು ಹೇಳ್ತೀವಿ, ಹೆಂಗಿದ್ ಮಾಡ್ತೀವಿ?
ಸದ್ಯಕ್ಕೆ I think ಯಾರು ಮೂವಿ ನೋಡಿಲ್ವೋ one of the reason ticket ಸಿಗ್ತಿಲ್ಲ.
ಹ್ಞೂ ಓ ಹಾಗೆ
ಹ್ಞೂ, ಯಾಕಂದರೆ ಎಲ್ಲ ಬುಕ್ ಆಗಿದೆ.
ಬುಕ್ ಆಗಿದೆ. ಹೌದು
ಹೌದು.
ಹೌಸ್ಫುಲ್, ಮೂರು ದಿವಸ ಆಲ್ಮೋಸ್ಟ್ ಹೌಸ್ಫುಲ್, ಎಲ್ಲ ಥಿಯೇಟರ್ಸ್ ಆಲ್ಮೋಸ್ಟ್ ಹೌಸ್ಫುಲ್.
ಹೌದು. ಹ್ಞೂ
ನಾನೇ ನನ್ನ ಫ್ರೆಂಡ್ಸಿಗೋಸ್ಕರ ಬುಕ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ, ಸಿಗ್ತಿಲ್ಲ.
ಹ್ಞೂ
ಸೊ ಯಾರಿಗೆ ಟಿಕೆಟ್ ಸಿಗ್ತಿಲ್ಲ ಕ್ಷಮಿಸಿ. ಆಮೇಲೆ ಅಷ್ಟು ಅಲ್ಲದೆ ಯಾರು ನೋಡಿಲ್ವೋ ಮೋಸ್ಟ್ಲಿ ವೀಕೆಂಡ್ಗೋಸ್ಕರ ಕಾಯ್ತಿದ್ದಾರೆ, because week day release ಮಾಡಿದ್ದೀವಲ್ವಾ, ವೀಕೆಂಡ್ಗೋಸ್ಕರ ಕಾಯ್ತಿದ್ದಾರೆ.
ಹ್ಞೂ ನ್ಯೂ ಇಯರ್ ಬೇರೆ ಇದೆ, ಹೊಸ ವರ್ಷ.
ಹ್ಞೂ, So actually ಇದು ಏನಪ್ಪ ಅಂತ ಹೇಳಿದ್ರೆ, ನಾಲ್ಕು ಸಾವಿರಕ್ಕೂ ಹೆಚ್ಚು ಸ್ಕ್ರೀನ್ಗಳಲ್ಲಿ ರಿಲೀಸ್ ಆಗಿದೆ ದೇಶ ವಿದೇಶ ಸೇರಿದಂತೆ.
S S. so
ಹಾಗೆ ನಮ್ಮ ರಾಜ್ಯದಲ್ಲಿ ಇನ್ನೂರೈವತ್ತಕ್ಕೂ ಹೆಚ್ಚು ಥಿಯೇಟ್ರ್ಗಳಲ್ಲಿ ರಿಲೀಸ್ ಆಗಿದೆ. ಸೊ ಇವತ್ತು ಬೆಂಗಳೂರು ಥಿಯೇಟ್ರ್ ವಿಸಿಟ್ ಆಗಿ ಹೋಗಿದೆ. ಏನಾದರೂ ಸುದೀಪ್ ಸರ್ ಥಿಯೇಟ್ರಿಗೆ ಹೋಗಲ್ಲ, ಬಟ್ ಇನ್ ಕೇಸ್ ಥಿಯೇಟ್ರಿಗೆ ಹೋಗೋದಾದರೆ ನಮ್ಮ ರಾಜ್ಯದಲ್ಲಿ ಎಲ್ಲಾದರೂ ಹೋಗಬಹುದಾ ಅಥವಾ ಫಾರಿನ್ ಕಂಟ್ರಿಗಳಲ್ಲಿ ಹೋಗಿ?
ಅದು ನಮ್ಮ ಅರ್ಜುನ್ ಮಹಾಶಯ್ ಹೇಳಬೇಕು, ನಮ್ಮ ಸುದೀಪ್ ಸರ್ ಹೇಳಬೇಕು. Because ಈಗ ಸದ್ಯದಲ್ಲಿ ಇನ್ನೆರಡು ದಿವಸದಲ್ಲಿ ತೆಲುಗು ತಮಿಳ್ ರಿಲೀಸ್ ಆಗ್ತಿದೆ.
ಹೌದು.
ನಾವು ಈವರೆಗೆ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ಕಡೆ ಓಡಾಡಿದ್ದೀವಿ, ಆ ಕಡೆ ಹೋಗೇ ಇಲ್ಲ.
ಹ್ಞೂ
ಯಾಕಂದರೆ ಸುದೀಪ್ ಸರ್ ಯಾವಾಗಲೂ ಪ್ರಾಮುಖ್ಯತೆ ಕೊಡೋದು ಕರ್ನ ಕನ್ನಡಿಗರಿಗೆ. ಆ್ಯಂಡ್ ಆ್ಯಕ್ಟರ್ಸು ನೀವು ನೋಡ್ಬೋದು, ಎಲ್ಲ ಕನ್ನಡಿಗರನ್ನೇ ತೊಗೊಂಡಿದ್ದಾರೆ ಜಾಸ್ತಿ ಮ್ಯಾಕ್ಸಿಮಮ್ ಆಗಿ ಮ್ಯಾಕ್ಸಲ್ಲಿ.
ಹ್ಞೂ ಹೌದು,
ಆ್ಯಂಡ್ ಮ್ಯಾಕ್ಸಿಮಮ್ ಪ್ರಮೋಷನ್ ಕೂಡ ನಾವು ಕರ್ನಾಟಕದಲ್ಲೇ ಮಾಡಿದ್ದಾರೆ ಸುದೀಪ್ ಸರ್. ಆ್ಯಂಡ್ ಅವ್ರದ್ದು ಕೋಟೆ, ಕಲ್ಲಿನ ಕೋಟೆ ಚಿತ್ರದುರ್ಗದಲ್ಲಿ, it's called as Kichchana Kote.
pre release event, ಹೌದು.
ಸೊ ಅಲ್ಲಿ ಎಲ್ಲ ಫೋಕಸ್ ಮಾಡಿದ್ವಿ. ಇನ್ನು ಬಹುಶಃ ಅಲ್ಲಿ ಔಟ್ ಆಫ್ ಸ್ಟೇಟ್ ಪ್ರಮೋಷನ್ಸ್ ಮಾಡಬೇಕು. ಅದೆಲ್ಲ ಮುಗಿಸ್ಕೊಂಡು I think he will go for theatre visits.